ಬಸವನ ಬಾಗೇವಾಡಿಯ ಪಟ್ಟಣದ ವಿವಿಧೋದ್ದೇಶ ಉದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ವಾರ್ಷಿಕ ಸರ್ವಸಾಧಾರಣ ಸಭೆ ಜರುಗಿತು. ಸಭೆಯ ಅಧ್ಯಕ್ಷತೆಯನ್ನು ಶ್ರೀ ಸಂಗನಗೌಡ ಚಿಕ್ಕೊಂಡ ಅಧ್ಯಕ್ಷರು ಅಧ್ಯಕ್ಷತೆ ವಹಿಸಿದ್ದರು. ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಅಧ್ಯಕ್ಷರು ಸಂಘದ ಸದಸ್ಯರನ್ನು ಉದ್ದೇಶಿಸಿ ಮಾತನಾಡಿದರು. ಸಂಘವು ಎಂಟು ಸಾವಿರ ಸದಸ್ಯರನ್ನು ಹೊಂದಿದ್ದು, ಅದರಲ್ಲಿ ಐನೂರು ಸದಸ್ಯರು ನೀರಾವರಿಯ ಮೂಲಕ ಕೃಷಿಯನ್ನು ಮಾಡುತ್ತಿರುವರು. ಅವರಿಗೆ ನಮ್ಮ ಸಂಘದ ಮೂಲಕ ಬೀಜ, ಗೊಬ್ಬರ, ಕ್ರಿಮಿನಾಶಕ ಔಷಧಗಳನ್ನು ನೀಡಿ ಉತ್ಪಾದನೆ ಹೆಚ್ಚಿಸುವಂತೆ ಕ್ರಮ ಕೈಗೊಳ್ಳಲಾಗಿದೆ. ಮುಂದಿನ ದಿನಮಾನಗಳಲ್ಲಿ ಆಡಳಿತ ಮಂಡಳಿಯವರು ರೈತರಿಗಾಗಿ ಪಂಪ್ ಸೆಟ್ಟು, ಮಳೆಹುಳ ಗೊಬ್ಬರ ನೀಡುವ ಮೂಲಕ ಸಾವಯವ ಕೃಷಿಯನ್ನ ಅಭಿವೃದ್ಧಿಪಡಿಸಲು ಯೋಜನೆ ಕೈಗೊಳ್ಳಲಾಗಿದೆ ಎಂದರು. ಸಂಘವು ಒಟ್ಟು ಠೇವಣಿ ಐದು ಸಾವಿರದ ಎಪ್ಪತ್ತೈದು ಪಾಯಿಂಟ್ ಸೊನ್ನೆ ಒಂದು ಲಕ್ಷಗಳು, ಸಾಲ ಬಾಕಿ ಒಂದು ಸಾವಿರದ ನಾನೂರ ಹದಿನೆಂಟು ಪಾಯಿಂಟ್ ಐದು ಐದು ಲಕ್ಷಗಳಷ್ಟಿದ್ದು, ದುಡಿಯೋ ಬಂಡವಾಳ ಏಳು ಸಾವಿರದ ಒಂಬೈನೂರ ಮೂವತ್ತಾರು ಪಾಯಿಂಟ್ ನಾಲ್ಕು ಒಂದು ಲಕ್ಷ ಇರುವುದು. ನಿವ್ವಳ ಲಾಭ ಎಂಬತ್ತೊಂಬತ್ತು ಪಾಯಿಂಟ್ ಐದು ಸೊನ್ನೆ ಆಗಿರುವುದು. ಸಂಘದ ಚಟುವಟಿಕೆಗಳಾದ ಲೈಫ್ ಇನ್ಶೂರೆನ್ಸ್, ಕಿಸಾನ್ ಅಭಿವೃದ್ಧಿ ಯೋಜನೆ, ಯಶಸ್ವಿ ಯೋಜನೆ ಮುಂತಾದವುಗಳನ್ನು ಮುಂದುವರಿಸಿದೆ. ಸಂಘವು ಅಪೇಕ್ಸ್ ಬ್ಯಾಂಕ್ ರಾಜ್ಯಮಟ್ಟದ ಹಾಗೂ ವಿಡಿಸಿಸಿ ಬ್ಯಾಂಕ್ ವಿಜಯಪುರ ಜಿಲ್ಲೆ ಇವರಿಂದ ಅತ್ಯುತ್ತಮ ಸಹಕಾರಿ ಸಂಘ ಅಂತ ಪ್ರಶಸ್ತಿ ಪಡೆದಿದೆ. ಸಂಘವು ಅ ವರ್ಗದಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ನಿಮ್ಮ ಮೇಲೆ ಸಂಘದ ಸರ್ವಾಂಗೀಣ ಅಭಿವೃದ್ಧಿಗೆ ನಿಮ್ಮೆಲ್ಲರ ಸಹಕಾರ ಕಾರಣವಾಗಿದೆ ಎಂದು ವಿವರವಾಗಿ ಮಾಹಿತಿ ನೀಡಿದರು. ಹಾಗೂ ಪಿಯುಸಿಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಿದರು. ಸಭೆಯಲ್ಲಿ ಮಲ್ಲೇಶಿ ಬಾ ಕಡಕೋಳ, ಉಪಾಧ್ಯಕ್ಷರು ಶ್ರೀಶೈಲ ಪರಮಗೊಂಡ, ನಿರ್ದೇಶಕರು ಈರಣ್ಣ ವಂದಾಲ, ಸುರೇಶ್ ನಾಯಕ್, ನಿಂಗಪ್ಪ ಕುಳಗೇರಿ, ಸಂತೋಷ ಹಾರಿವಾಳ, ಸಂಗನಬಸಪ್ಪ ನಾಯ್ಕೋಡಿ, ಮುತ್ತಪ್ಪ ಉಕ್ಕಲಿ, ಶ್ರೀಮತಿ ಮಾದೇವಿ ಮಹೇಶ್ವರ, ಶ್ರೀಮತಿ ಜಯಶ್ರೀ ಪಾಟೀಲ್, ಎಸ್ವಿ ರಾಜಗಿರಿ ಹಾಗೂ ಸರಕಾರಿ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿ ಮೆಹಬೂಬ್, ಒನ್ ಎಕ್ಸ್ ನ್ಯೂಸ್, ಬಾಗೇವಾಡಿ.
ಹೊಸ ಆದಾಯಗಳ ಮೂಲಕ ಅಂದ್ರೆ ಈಗ ನ್ಯೂ ಇನ್ಕಮ್ಸ್ ಅಂತ ಬರ್ತಾವೆ. ರೈತರಿಗೆ ಹೆಚ್ಚಿಗೆ ಆ, ರೈತರಿಗೆ ಹೆಚ್ಚಿಗೆ ಇನ್ಕಮ್ ಬರ್ಬೇಕಾದ್ರೆ ಡೈರಿ ಮಾಡ್ರಿ ನೀವು. ಸಾವಯವ ಕೃಷಿ ಸಾವಯವ ಕೃಷಿ ಮಾಡ್ರಿ, ಆ, ಆ, ನಿಮ್ಮ ಜೊತೆ ಅಗ್ರಿಕಲ್ಚರ್ ಮಾಡೋ ಜೊತೆನ ಡೈರಿ ಮಾಡ್ರಿ, ಕೋಳಿ ಸಾಗಾಣಿಕೆ ಮಾಡ್ರಿ, ತರಕಾರಿ ಬೆಳೀರಿ. ಗೋದಾಮ್ಗಳನ್ನು ನಾವು ಈಗ ಈ ಹೊಸ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಲಾರ್ಜ್ ಸ್ಕೇಲ್ ಗೋಡೌನ್ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಇವ್ರು ಹೇಳಿದ್ರು, ಸರ್ ಹೇಳಿದ್ರು, ಇನ್ನೀಗ ನಾವು ಗೋದಾಮ ಅಂದರೆ ಎ ಪಿ ಎಮ್ ಸಿಲಿ ಒಂದು ಏನು ಸರ್ ಹೇಳಿದ ಪ್ರಕಾರ ಆ ರೀತಿ ಅವರು ಏನಾದರೂ ಮಾಡೋಕೆ ಸಖ್ಯತಿ ಅಥವಾ ಈಗ ಮಾ ಅಗ್ರಿ ಮಾರ್ಟ್ ಮಾಡ್ತಾ ಇದ್ದಾರೆ. ಆಮೇಲೆ ನಾವು.
ಆ ಬಸವೇಶ್ವರ ಒಂದು ಕಾಂಪ್ಲೆಕ್ಸಿನಲ್ಲಿ ಇರ್ತಕ್ಕಂಥ ನಮ್ಮ ಸಂಘ ಇವತ್ತು ಪರಮ ಪೂಜ್ಯ ನಡೆದಾಡುವ ದೇವರು ಸಿದ್ದೇಶ್ವರ ಅಪ್ಪಗಳ ಒಂದು ಪಾವನ ಸಾನ್ನಿಧ್ಯದಲ್ಲಿ ಇಲ್ಲಿ ಉದ್ಘಾಟನೆಗೊಂಡು ಆ ಸಿದ್ದೇಶ್ವರ ಅಪ್ಪಗಳ ಕಾರ್ಯಕ್ರಮನೂ ಕೂಡ ನಾವು ಇದೇ ಒಂದು ವೇದಿಕೆಯ ಮುಖಾಂತರ ನಡೆಸಿಕೊಟ್ಟೆವು.
ಆ ಪೂಜ್ಯರ ಒಂದು ಆಶೀರ್ವಾದದಿಂದ ಇವತ್ತು ನಮ್ಮ ಸಂಘ ಅಭಿವೃದ್ಧಿಯತ್ತ ಬೆಳೀತಾ ಇದೆ ಅಂತಕ್ಕಂಥದ್ದನ್ನು ಇಲ್ಲಿ ಸಂತೋಷವಾಗಿ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಪೈಪ್ಲೈನು, ಡ್ರಿಪ್ಪು ಅವ್ರು ಏನು ಕೇಳ್ತಾರ ಎಲ್ಲ ಒಂದು ಸರಂಜಾಮವನ್ನು ಅಲ್ಲಿ ಒದಗಿಸಬೇಕು ಅಂತಕ್ಕಂಥ ನಿರ್ಣಯವನ್ನು ಈ ಮುಂದಿನ ವರ್ಷದಲ್ಲಿ ನಾವು ಮಾಡ್ಬೇಕಂತೇಳಿ ನಿರ್ಣಯ ಮಾಡಿದ್ದೇವೆ. ಅದೇ ರೀತಿಯಾಗಿ ನಮ್ಮ ಆಡಳಿತ ಮಂಡಳಿಯಲ್ಲಿ ಒಂದು ಚರ್ಚೆಯನ್ನು ಇಟ್ಟುಕೊಂಡು ಅದನ್ನು ತಮ್ಮ ಅವಗಾಹನೆಗಾಗಿ ನಾವು ತಿಳಿಸ್ತಾ ಇದ್ದೇವೆ. ಸುಮಾರು ಎಂಟು ಸಾವಿರ ಸದಸ್ಯರಲ್ಲಿ ಒಂದು ಐದುನೂರು ಜನ ನೀರಾವರಿ ಹೊಂದಿರತಕ್ಕಂಥ ರೈತರ ಒಂದು ನಾವು ಲಿಸ್ಟನ್ನು ಮಾಡಿದ್ದೇವೆ. ಆ ರೈತರಿಗೆ ಎರೆಹುಳ ಗೊಬ್ಬರ ಸಾಲವನ್ನು ಕೊಟ್ಟು ಅವರಿಗೆ ಎಮ್ಮೆ ಕೊಡಿಸಿ ಎರಡು ಎರೆಹುಳ ಗೊಬ್ಬರ ಹಾಕಲಿಕ್ಕೆ ಪಿಟ್ಟ ಅವು ಏನು ಕಾಣೆ ಐತೆವಲ್ಲ ಅವಕ್ಕನ್ನ ವ್ಯವಸ್ಥೆ ಮಾಡಿಸಿ ಪ್ರತಿ ಮೂರು ತಿಂಗಳಿಗೊಮ್ಮೆ ಆ ಎರೆಹುಳ ಗೊಬ್ಬರವನ್ನು ನಾವೇ ಸೊಸೈಟಿಯಿಂದ ಖರೀದಿ ಮಾಡಿ ಅವರಿಗೆ ಆ ಎರೆಹುಳ ಗೊಬ್ಬರದ ರೊಕ್ಕ ಕೊಡ್ತಕ್ಕಂಥ ವ್ಯವಸ್ಥೆ. ಈ ರೀತಿಯಾಗಿ ನಮ್ಮ ವ್ಯವಸಾಯದ ಜೊತೆಗೆ ಅದು ಒಂದು ವ್ಯವಹಾರವನ್ನು ನಾವು ಮಾಡಬೇಕು ಅಂಥೇಳಿ ನಿರ್ಧಾರವನ್ನು ಮಾಡಿದ್ದೇವೆ ನಾವು ಕಮಿಟಿಯವರು. ಅದನ್ನು ಸಹಕಾರ ಇಲಾಖೆಯ ಅಧಿಕಾರಿಯಾಗಿರ್ತಕ್ಕಂಥ ಹಂಗರಿ ಸಾಹೇಬರು ನಮಗೆ ಅದಕ್ಕೆ ಮಾಡಲಿಕ್ಕೆ ಅವರು ಇಲಾಖೆಯ ಅನುಮತಿ ಪಡಿಬೇಕಾಗ್ತದೆ ಮತ್ತು ಡಿ ಸಿ ಸಿ ಬ್ಯಾಂಕಿನ ಅನುಮತಿಯನ್ನು ಪಡೆದು ಆ ಒಂದು ಕಾರ್ಯಚಟುವಟಿಕೆಯನ್ನು ಮುಂದಿನ ದಿನಮಾನಗಳಲ್ಲಿ ನಾವು ಮಾಡಬೇಕಂತ ಹೇಳಿ ತಮ್ಮೆಲ್ಲರ ಒಂದು ಸಹಕಾರವನ್ನು ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೇನೆ.